ಉಗುಳಕ್ಕಾಗೋಲ್ಲ, ನಾವು ಉಗುಳಕ್ಕಾಗೋಲ್ಲ.
ಹ್ಞೂ ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ ಅವನಿಗೆ.
ಕೆಟ್ಟ ಟೈಮ್ ಅಂದಾಗ ಅನುಭವಿಸ್ಬೇಕಾಗತ್ತೆ.
ಕ್ರಂಚಿ ಕ್ರಂಚಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೋದು.
ಹ್ಞೂ
ಈಗ ಆಗೈತೆ ಅದು. ನಂಗೆ ಟೇಸ್ಟ್ ಗೊತ್ತಾಗಿಲ್ಲ. ಕೈ ಆಡ್ಸ್ರಿ, ಸರಿ ಹೋಗುತ್ತೆ.
ಹ್ಞೂ
ಆದ್ರೆ ಅದಕ್ಕೆ ರೈಸ್ ಇಲ್ಲ. ಹ್ಞೂ ಕೊಟ್ಟೆ ತಡಿಕಂದ. ಹಾಯ್ ನೋಡ್ರಿ,
ಇದ್ದ ಮನ್ಯಾಗ ಅಷ್ಟು ಕಿರಿಕಿರಿ ಕಿರಿಕಿರಿ ಕೊಡ್ತಾನೆ, ಹಾಗಾಗಿ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದೀವಿ ಅಂತ ಅನ್ಕೊಂತೀವಿ. ನಾವು ಒಂದು ತಕ್ಕ ಮಟ್ಟಿಗೆ ಇದ್ದೀವಿ ರೀ. ಆರಾಮದ್ರಿ ನೆಮ್ಮದಿ ಇಲ್ಲ, ಹಂಗಾಗೈತಿ. ಈಗ ನೋಡ್ರಿ, ಕರೆಕ್ಟ್ ಟೈಮ್ ಬಂದ್ಬಿಟ್ಟು ಎಷ್ಟಪ್ಪ, ಎಂಟೂವರೆ ಆಗೈತೆ ರೀ. ನಮ್ಮ ಮನ್ಯಾಗ ಬೆಳಗ್ಗೆ ಎಂಟೂವರೆಗೆಲ್ಲ ಇವತ್ತು ಸ್ವಚ್ಛ ಮನೆಯೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಇವತ್ತು ನಮ್ಮ ಮೇಡಮ್ ಅವ್ರು ಬೆಳಗ್ಗೆ ಬೆಳಗ್ಗೆ ಏನೋ ಸ್ಪೆಷಲ್ ಮಾಡ್ತೀನಿ ನಾತಾರು. ಹ್ಞೂ ಏನು ಮಾಡತ್ತಿ?
ನಾನು ನಾಷ್ಟ ಮಾಡೋಕೆ ರವಾನೂ ಇಲ್ಲ, ಅವಲಕ್ಕಿ ಖಾಲಿ ಏನು ತರಿಸಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ರೊಟ್ಟಿ ಪಲ್ಯ ಮಾಡ್ಬೇಕಂತೇಳಿ ಮಾಡಾತೀನಿ ರೀ. ಹತ್ತತ್ರ ಒಂದು ನಾಲ್ಕೈದು ದಿವಸ ಅಂತ ಆತು ರೊಟ್ಟಿ ಮಾಡಿ. ಅವತ್ತೊಂದು ದಿವ್ಸ ಮಾಡಿದ್ದೆ, ತಿನ್ನೋಕ್ಕಾಗಲಿಲ್ಲ ಈ ತಿಂಗಳಿನಾಗ ಒಳಗೆ. ಹಾಗಾಗಿ ಹಾಗಾಗಿ ಇವತ್ತು ರೊಟ್ಟಿ ಪಲ್ಯನ ಮಾಡ್ಬೇಕಂತೇಳಿ ಚಾಲು ಮಾಡೇನಿ ರೀ.
ಜೋರು ಮಾತಾಡು.
ಈ ಪಲ್ಯ ಮಾಡಿಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಬಂದು ಇವ್ರು ಪೂಜೆ ಮಾಡ್ತಾರೋ ಮಾಡ್ತಾರೆ ನೀವು.
ಹ್ಞೂ ಮಾಡ್ತೇನೆ ರೀ.
ಹ್ಞೂ ಅವ್ರಿಗೆ ಜಳಕ ಮಾಡಿಸಿ, ನೀವು ಜಳಕ ಮಾಡಿ ಪೂಜೆ ಮಾಡ್ರಿ, ನಾ ಇಲ್ಲಿ ಪಲ್ಯ ಮಾಡಿ ಬಂದು ನಾನು ಜಳಕ ಮಾಡಿ ರೊಟ್ಟಿ ಮಾಡ್ತೀನಿ.
ಇವತ್ತು ನಾನು ಸೂಟಿ ಮಾಡೇನಿ ರೀ ಅಂಗಡಿ, ಯಾಕಂದ್ರೆ ನಮ್ಮ ಮನ್ಸಿಗೆ ಸ್ವಲ್ಪ ನೆಮ್ಮದಿನೂ ಇಲ್ಲ. ಆಮೇಲೆ ನಿಮಗೆಲ್ಲ ದಿನ ಅಲ್ವಾಗ ನೋಡ್ರೆ ಗೊತ್ತೈತಿ, ನಮ್ಮ ತನು ಭಾಳ ಕಿರಿಕಿರಿ ಮಾಡತ್ತಿದ್ದ. ಸಂಡೇ ಐತಿ, ನಮ್ಮ ಮನೂ ಒಬ್ಬ ಮನ್ಯಾಗ ಇವತ್ತಂತ ಭಾಳ ಇದು ಮಾಡಿದ್ದ. ಮತ್ತು ಸ್ವಲ್ಪ ಕೆಲಸನ ಅದಾವೆ ರೀ, ಹಾಗಾಗಿ ಸೂಟಿ ಮಾಡೇನಿ ರೀ. ಬರ್ರಿ, ಇವತ್ತಿನ ದಿನ ಏನೇನಾಗೈತೆ ಅಂತ ನೋಡ್ಕೊಂಬರ್ರಿ. ಏ ತನುಮನ ಎದೆ ರುಷ್ ಮಾಡ್ತೀನಿ ಬೂಕ್ ಅದು. ಅವ್ರಿಗೆ ಜಳಕ ಮಾಡಿಸಿ ರೆಡಿ, ನಾನು ಜಳಕ ಮಾಡಿ ಫಸ್ಟ್ ಪೂಜೆ ಮಾಡ್ತೀರಿ. ಸ್ವಲ್ಪ ನೆಮ್ಮದಿ ಶಾಂತಿ ಆಕೈತೆ ಮನೆ. ಪೂಜೆ ಮಾಡಿ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಕೈಗೊಳ್ತೀವಿ. ಏನು ನಾತೆ ಬರ್ಸ
ಬಸ್ ನೀ ಬರ್ಸಂಗಿಲ್ಲ ಹುಷಾರ.
ಮನು ಖುಷಿನಾ?
ಹ್ಞೂ ಯಾಕಂದ್ರೆ ಇಲ್ಲ ಲೇ ಲೇ
ಸ್ಯಾಟರ್ಡೆ ಸಂಡೇ ಏ ಎಲ್ಲಿ ಹೊಂಟಿಲ್ಲ ಬಿಸಿಲಾಗ? ಏ ಬಂಗಾರಿ, ಹೊರಗೆ ಬಂದು ಹೆಂಗೆ ಆಗ್ತೈತೆ ಮಗ ಒಂದು.
ಓ
ಅಲ್ಲಿ ಭೂಮಿ ನೋಡ್ಲ.
ಒಂಟಿ ಹೊಂಟಾರ ಅಂತಂದಿದ್ದು.
ಅಂತಂದಿದ್ದೆ ನೀನು.
ಏನಂತ?
ಅಲ್ಲಿ ಇದನ್ನ ನೋಡಕ್ ಹೊಂಟೀವಿ ಅಂತ ಅಂತಂದಿದ್ನಂತ.
ವಾ, ನೀರು ಬೀಳ್ತಾವ್ರಲ್ಲಿ.
ಏನು ಎಲ್ಲಿ ಮುಸಲ್ಮಾನ್
ಹೌದು.
ಬಾ, ಚಪ್ಪಲ್ ಬಿಟ್ಟು ಬಾ.
ಬಿಸಿ ಬಿಚ್ಚಿ ಬಾ ಚಪ್ಪಲ.
ಆಗಲ್ ಹೋಗುವ ಕೊರೋನಾ ಖುಷಿನ ತಂದಿಲ್ಲ.
ಹೌದು.
ಅಜ್ಜಾಗ ಅಲ್ಲಿ ಅಜ್ಜ ಕುಂತಾನೆ ರೀ ಪೈಸೆ ಅದ ಗಾಡಿ ತಾನ ಮಣ್ಣು ಕೊಡು.
ಹ್ಮ್. ಹೌದು, ಯಾರನ್ನಾರ ಅಂತಾರೆ ನೋಡ್ರಿ.
ಮಮ್ಮಿ, ನಾನು ಅಲ್ಲಿ ತಟ್ಟಿ ಮೇಲೆ ಬಂದಿನಿ.
ಎಲ್ಲರೂ ಏನೋ ದರ್ಶನ ಮಾಡಿಬಿಡ್ರಿ.
ನಾಷ್ಟಾಕ್ಕೆ ಹೋಗಿದ್ನೆ. ಒಂದು ಐದು ನಿಮಿಷ ಅಟ್ಟ, ಐದು ಐದು ಹತ್ತು ನಿಮಿಷ ಲೇಟ್ ಆತು ನೋಡು. ನೋಡಿ. ಹಾಂ, ಕಡದ.
ಹಚ್ಚ ಅವಾಗ ಬತ್ತಂತ. ಹ್ಞೂ, ಒಂದು ಬಟ್ಟಿಡು
ಹ್ಮ್. ಬಟ್
ನಾನು ಹಚ್ಕೊಂಡು
ಹ್ಮ್ ಇಲ್ಲೇ ಬಿಡ.
ನಾನು ಹಚ್ಕೊಂಡು ನಾನು ಹಚ್ಕೊಂಡು
ಇಡಿ ಮಣ್ಣು
ಸರಿ.
ಕೊಡ್ತಾರೆ ಮಜ್ಜಿಗೆ ಬೇಸಿಗೆ ದಿನ ಕೊಡಂಗಿಲ್ಲ.
ಕೊಡ್ತಾರನ? ಹಾಂ.
ಮಂಗಳವಾರ ಅಮಾವಾಸ್ಯೆ ಹುಣ್ಣಿಮೆ.
ಮಜ್ಜಿಗೆ ನಾವು ಅಮಾವಾಸ್ಯೆ ಮಂಗಳವಾರ ಬಂದಿದ್ದು ತಾನೆ ಅವತ್ತು.
ಕ ಚಪ್ಪಲ ಕೊತ್ತಾನ ಅಲ್ಲಿ ಮುತ್ತ ಪೈಸೆ ಕೊಡಕಂತ. ಪೈಸೆ ಕೊಡ್ತಾನೆ ಅಂದ್ರಲ್ಲ
ಹ್ಞೂ, ಕೊಡುವ.
ತೋ.
ನನ್ನ ಫೋನ
ಚಪ್ಪಲಿ ಬೆಂಕಿ ಇವಲ್ಲ ನನ್ನ ಕಡೆ ಐತೆ ಚಪ್ಪಲಿ ಚೂರು ಚೂರು ಕೊಡಕತ್ತ ಬಂದರು.
ಬಂದ್ರೆ ಸ್ವಲ್ಪ. ಸರಿ, ಯಾರನ್ನ ಬರ್ತಾರೆ. ಮುಂದೆ ಹೋಗ, ದೂರ ಆತೈತಿ. ನೀವೇ ಹೇಳಿದ್ರಿ ಮುಂದಕ್ಕೆ ಹೋಗಂತೇಳಿ.
ಖುಷಿ ಆತಾ? ಖುಷಿ ಆತಾ? ಆಮೇಲೆ ಇದೊಂದು ಅವರಿಗೆ ಒಂಥರ ಏನೋ ಅಚೀವ್ಮೆಂಟ್ ಮಾಡ್ದಂಗೆ.
ಹಾಂ, ಅವ್ರ ಖುಷಿ.
ಯಾವಾಗ ಬಂದು ಇಲ್ಲಿ ಮೂರ್ನಾಲ್ಕು ಜನ ಕುಂತಿರ್ತಾರೆ ಅವಾಗ ಅವ್ರಿಗೆ
ಮನೆಗೆ ಬರೋ ಪಕ್ಷಿ ಪ್ರಾಣಿಗಳಿಗೆ ಹೊಟ್ಟೆಗೆ ಊಟ ಹಾಕ್ಕೊಡೋದು. ಇಲ್ಲಿ ಬಂದರೆ ಯಾರು
ಬಂದು ಆ ಕಡೆಗೆ ರೊಟ್ಟಿ ಹಾಕೋದು ಎಳ್ದು ಎಳ್ದು
ಇಲ್ಲಿ ಬಂದರೆ ಯಾರು ಕೇಳಿದ್ರಂದ್ರೆ ಅದು ಕೊಟ್ಟು.
ರೊಕ್ಕ ಇಲ್ಲ ಚಿಲ್ಲರೆ ಇಲ್ಲ ಅಂದ್ರೆ ಸಾಕು ಜಗಳ ಹತ್ಬಿಡ್ತು ನೋಡ್ರಿ ಅವ್ರಿಗೆ ನಮ್ಮ ತನುಗೆ.
ಅದು ಖುಷಿ. ಕೆಲವು ಮಕ್ಕಳಲ್ಲಿ ಅದಕ್ಕೆ ದೇವ್ರ ಗುಣ ಹೇಳೋದು, ಮಕ್ಳು ದೇವ್ರು ಅಂತ ಹೇಳೋದು. ಅವ್ರಿಗೆ ಒಟ್ಟು ಸ್ವಾರ್ಥ ಇರೋದಿಲ್ಲ, ಒಟ್ಟು ಒಬ್ರಿಗೆ ಆ್ಯಕ್ಟಿವ್ ಆಗಿರ್ತಾರೆ, ಯಾವಾಗಲೂ ಚಟುವಟಿಕೆ ಒಳಗಿರ್ತಾರೆ, ಅದು ಒಳ್ಳೇದು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಅದು ಖುಷಿ ಪಡ್ಬೇಕು ನಾವು.
ಹಾಂ.
ನಾವೆಲ್ಲ ಹಾಳು ಮಾಡ್ತೀವಿ ಕೆಟ್ಟ ಕೆಟ್ಟ ಚಟಗಳಿಗೆ. ಬಾ ತನ ಹೋಗೋಣ ಬರ್ರಿ. ಈಗ ಗಾರ್ಡನ್ಗೆ ಹೋಗ್ತೀವಿ ರೀ ನೀರಿನ ಗುಡಿಯಿಂದ.
ಪಪ್ಪ,
ಸಂಡೇ ಐತ್ರಿ ಇವತ್ತು. ಓಪ
ಅವತ್ತು ಮನೆಯಲ್ಲಿ ಜಾಯಿ ಬಂದಿತ್ತಲ್ಲ, ಅದು ಎಲ್ಲ
ಗಾರ್ಡನ್
ತಗದಾರ ನಡಿ
ತೆಗ್ದಾರ ನೋಡಪ್ಪೈತಿ ಅದನ್ನ.
ತೆಗ್ದಾರ. ಅದು ಚೂಪ್ ಇತ್ತಲ್ಲ,
ಗಾರ್ಡನ್ಗೆ ಹೋಗೋಣ್ರೆ
ಹಾಂ, ಬಸ್.
ಹೋಗೋಣಪ್ಪ ತನು.
ಅದು ಚೂಪ್ ಇತ್ತಲ್ಲ, ಅದಕ್ಕ ತೆಗ್ದಾರ ಅದು.
ಎಲ್ಲಿವು
ಅವತ್ತು ಮಳೆ ಲೇ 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 ಏ
ಹೊರಗೆ ಆಡಿದ್ರಿ, ಈಗ ಸ್ವಲ್ಪ ಒಳಗೆ ಹೋಗಾರಂತ. ನಮ್ಮ ಶಿಲ್ಪದೊಂದು ಆಸೆ ಐತಿ, ಈಗ ಗಾರ್ಡನ್ ನಿದ್ದೆ ಮಾಡ್ಬೇಕಂತಕಿ ನೆಮ್ಮದಿನ ಸ್ವಲ್ಪ.
ಇದನ್ನ ಚೆನ್ನಾಗಿ ಮುಚ್ತಾವಲ್ಲ, ಅಷ್ಟು ತಂಪೈತಿ. ಆದ್ರೆ ತನು ಕೂಡಲ್ಲ ಹುಲ್ ಮೇಲೆ ಚುಚ್ತಾವಂತ, ನಾವು ಪ್ಯಾಂಟ್ ತೆಳಗಿರ್ತಾವಲ್ಲ, ಅದಕ್ಕೆ ಇದನ್ನ ತಂದಿದ್ದು ಇವತ್ತು.
ಹ್ಞೂ ಹ್ಞೂ
ಎಲ್ಲರೂ ತಂದಿರ್ತಾರೆ ನಾವು ಪಡೆಯಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಹಾಪಾಳಿ ಮತ್ತು ಊಟ ತೊಗೊಂಬಂದಿರ್ತಾರೆ ಮತ್ತೆ.
ಹ್ಞೂ ಚಾಪಿ ಅಂತ ಬಂದಿರ್ತಾರೆ.
ಹಾಂ
ಈಗ ಗೊಬ್ಬಿಗೆ ನೀರು ಅದಾವಲ್ಲ ಇಲ್ಲಿ.
ಹ್ಞೂ
ಇಲ್ಲೆಲ್ಲ ಸ್ವಲ್ಪ ಬೋರ್ ಲೀಕೇಜ್ ಆದಂಗೆ ಐತಿ ಇದು. ಜ್ಯೂಸ್ ತೊಗೊಂಡು ನಡ್ರಿ, ಎಂಜಾಯ್ ಇವತ್ತು ತನು, ಹೌದಿಲ್ಲ? ಮನ್ಯಾಗ ಒಟ್ಟು ಹಿಂಗಿರುದಿಲ್ಲ ರೀ. ನೀವು ಪದೇ ಪದೇ ಎಷ್ಟು ಹೇಳ್ತಾರಂತ ಅನ್ಕೊಂಡ್ರೆ ಪರವಾಗಿಲ್ಲ. ಮೊದಲೆಲ್ಲ ಮತ್ತೇನು ಹೊಸ್ದಾಗಿ ಬಂದ ಅನ್ನಂಗಿಲ್ಲ, ಏನಿಲ್ಲ. ಮನ್ಯಾಗಂತೂ ಅಷ್ಟು ಆ್ಯಕ್ಟಿವ್ ಆಗಿರ್ತಿದ್ದ, ಮನ್ಯಾಗ ಅಷ್ಟು ಕಿರಿಕಿರಿ ಕಿರಿಕಿರಿ ಕೊಡ್ತಾನೆ. ಹಾಗಾಗಿ ಹೊರಗೆ ನಡಿ ಹೊರಗೆ ಕರ್ಕೊಂಬಂದ್ಬಿಡ್ತಾನೆ. ಸುಧಾರ್ಸೋದು ಟೈಮ್ ಹೋದಂಗಿಲ್ಲ, ಎಲ್ಲ ಒಂದೇ ಥರ ಟೈಮ್ ಇರಂಗಿಲ್ಲ. ಸ್ವಲ್ಪ ಈ ಥರ
ಆದ್ರೆ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ವ್ಯತ್ಯಾಸ ಆಗುತ್ತೆ ಅವನಿಗೆ.
ಕೆಟ್ಟ ಟೈಮ್ ಅಂದಾಗ ಅನುಭವಿಸ್ಬೇಕಾಗತ್ತೆ. ಹ್ಞೂ ಹ್ಞೂ
ಮನ್ಯಾಗ ಭಾಳ ವಿಚಿತ್ರ ಆಡ್ತಾನೆ.
ಹ್ಞೂ
ಎಲ್ಲ ಹೋಗನ್ರಿ ಇವ ಇಲ್ಲಿ ಇಲ್ಲೇ ಕೂತಿದ್ದೀನಿ ನೀವು
ಹ್ಞೂ ಕುಂದಿರ್ಲಿ ನಾನು
ಇಲ್ಲ ಆಸ್ರ ಬಾ
ಹ್ಞೂ ಗಾರ್ಡನಿಗೆ ಬಂದೀವಿ. ಎಷ್ಟು ತಾಸು ಆತು ಮನೆ ಬಂದು ನಾವು?
ಎರಡೂವರೆ.
ಎರಡುವರೆ ತಾಸು ಆತು. ಕೆಂಪು ಎಷ್ಟು ತಾಸು ಆತು? ತನ ಮಕ್ಕೊಂದ್ರೆ ಒಲ್ಲೆ ಅಂತಾರೆ, ಹಂಗೆ ಉಳ್ಳಾಡ್ತಾನಂತ.
ಮಮ್ಮಿ, ನಾನು ದೂದ
ಹೋದ್ಲ.
ನಮ್ಮವ್ವ ಹೇಳ್ತಿದ್ಲು, ಅಡವಿ ಹಡದ ತಾಯಿ ಅಂತ,
ಹ್ಞೂ
ಬಗ್ಗು ಬಗ್ಗು.
ಹ್ಞೂ ಮನಿ ಮಲ್ತಾಯಿ
ಮನೆ ಮಲ್ತಾಯಿ ಅಂತ. ಹಂಗಾಗೈತೆ ನನಗೆ ಈಗಿನ ಪರಿಸ್ಥಿತಿ ನೋಡಿದ್ರೆ. ಅದಕ್ಕೆಲ್ಲ ಒಂದು ತಾಸು ಮಕ್ಕೋತೀನಿ, ಡಿಸ್ಟರ್ಬ್ ಮಾಡ್ರಿ ಮನೆ ಮಕ್ಕೊಂಬಿಡ್ರಿ ನೀವು.
ಅವ್ರ ಅವಸರ ಮಕ್ಕಳ ಅಲ್ಲಿ ಇಲ್ಲಿ ಮಕ್ಕಳ ಗಪ್ಚಪ್.
ಸರ್ಲಿ.
ಹೌದಾ? ನೋಡ್ರಿ ಇಲ್ಲಿ ಸಂಪೈತಿ ನೆರಳು ಮಾತ್ರ ದೊಡ್ಡ ಮರ ಅದ ನೋಡ್ತಿರ್ಬೋದು ಇಲ್ಲಿ.
ಮಮ್ಮಿ, ನಾವು ಮಜಾ ಬೋಲು.
ಓಪ ಹ್ಞೂ ಆ್ಯಪಲ್.
ಮಮ್ಮಿ, ಆಪಲ್ ನನ್ನ ಆಪಲ್, ನಿಮ್ಮ ಅಪ್ಪನ ಆಪಲ್ ಚೆನ್ನ ಮಜಾ.
ಹ್ಞೂ ಹ್ಞೂ ಹೌದು, <laughs> ಇದ ಮಜಾ.
ಮಮ್ಮಿ, ಅಂಟಿ ಅಂಟಿ, ನೀವು
ಇವು ಅಡ್ವರ್ಟೈಸ್ ರೀ ಮಧ್ಯೆ ಮಧ್ಯೆ.
ಹಾಂ
ಆಪಲ್, ನಾನು ಆಪಲ್, ನಿಮ್ಮ ಅಪ್ಪನ ಆಪಲ್.
ಹ್ಞೂ ಓ
ಹಾಲನ್ನು ಹಾಲು
ಹಾಲು
ಇವು ನಮ್ಮ ತನ್ಮಯನು ಅವಾಗ
ಫಿಕ್ಸನ.
ಸಿಕ್ಸ್
ಅವಾಗವಾಗ ಅಡ್ವರ್ಟೈಸ್ ರೀ ಇವು.
ನಿಮ್ಮ ಮಮ್ಮಿ ಫಿಕ್ಸ್.
ಕತ್ತಿ.
ನಿಮ್ಮ ಮಮ್ಮಿ ಅಂದ you over you mummy.
ಹ್ಞೂ ನಾನ ರೀ ನಿಮ್ಮ ಮಮ್ಮಿ. ಮನ್ಯಾಗಿದ್ರೆ ಹಿಂಗಿರಲ್ರಿ, ಬರೀ ಜಗಳ ಮಾಡ್ತಾನೆ. ಇಲ್ಲಿ ಬಂದು ಇಷ್ಟು ಚಂದ ಆಟ ಆಡ್ತಾನೆ. ಬೆವತ ಇಂತಲ್ಲಿ ಇಂಥ ಹೊರಗಿನ ವಾತಾವರಣ ಸರಿ ಇಲ್ಲಿ ಬೆವತ ನೋಡಿ ನೋಡ್ರಿ ಇಲ್ಲಿ ಅಂತಲ್ಲಿ ಉಪ್ಪು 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 ಆಗೈತಿ.
ನೋಡಿದ್ ನಾನು ಒಂದು ಸೈಡ್ ಹಿಂಗೆ ಮಕ್ಕೊಂದು ಲಗಡೆ ಉಪ್ಪು ಉಪ್ಪು ಆಗೈತೆ.
ಹ್ಞೂ ಅಷ್ಟು ತಲೆ ಸ್ನಾನ ಮಾಡ್ಬೇಕು.
ತಲೆ ಸ್ನಾನ ಮಾಡ್ಬೇಕು ಅದಕ್ಕೆ ನಾವು.
ಕಲರ್ ಸುಟ್ಟ ಬಿಟ್ಟೈತೆ ನೋಡ್ರಿ ಮನಂದು ತನಂದು ಅಲ್ರಿ.
ಹ್ಞೂ ಹ್ಞೂ ಮನಸ್ಸು ಬಿಸಿಲಿಗೆ ಬರತ್ತ ಅದಕ್ಕೆ ಹಂಗೈತೆ.
ತನು ಕಲರ್ ಎಷ್ಟು ಡೌನ್ ಆಗೈತೆ ಅಬ್ಸರ್ವ್ ಮಾಡ್ರಿ. ಅಲ್ಲ, ಅದು ಅದು ಸಡನ್ನಾಗಿ ಕಪ್ಪಾಗೈತಿ. ಬಿಸ್ಲಿಗೆ ಎಲ್ಲಿ ಬರ್ತಾನೆ ರೀ ಅವ?
ಅಲ್ಲಿ
ಎಷ್ಟು ಇದು ಕಲರ್ ಇರ್ತದೆ ಹುಡುಗ.
ಅಲ್ಲಿ ಪಲ್ಲಿ ಒಲತೀನಲ್ಲ.
ಹೌದನಾ?
ಅಲ್ಲಿ ಪಲ್ಯ ಹೇಳತ್ತಾನಲ್ಲ ಮತ್ತೆ.
ಈಗ ನಾವು ಬಂದ ಎರಡುವರೆ ತಾಸು ಆಯ್ತು ರೀ, ಒಂದು ಗಂಟೆ ಮೇಲೆ ಐತಿ ಟೈಮು. ಅಲ್ಲಿ ಹೋಗಿ ಅಷ್ಟು ಇದನ್ನು ಅನ್ಸೋದಿಲ್ಲ ಮನೆಯೊಳಗೆ. ಅದಕ್ಕೆ ಇಲ್ಲೇ ಚಂದ ಐತಿ ಪ್ರಕೃತಿ ವಾತಾವರಣದೊಳಗೆ, ಪ್ರಕೃತಿ ಮಡಿಲಲ್ಲಿ ಇಲ್ಲೇ ಮಕ್ಕೊಂಡು ಹಿಂಗೆ ನಿದ್ದೆ ಹತ್ತೈತಿ. ಇವ್ರು ಮಕ್ಕೊಂಡ್ರೆ ಮಕ್ಕೊಳಕ್ಕೆ ಅಡ್ಡಿ ಇಲ್ಲ. ಓ ಹ್ಞೂ ಏನು ಅಂತ
ಸ್ಲೋ ಪೋ ತನು, ಗಾಡಿ ಒಳಗೆ ಮಾಡೋದ.
ಸ್ಲೋತನು. ವಾವ್, ಒಂದೇ ಮೆಟ್ಲು ಹತ್ತಿದ ಗಿಡನ. ಹಾಂ
ಹ್ಞೂ ಸೂಪರ್. ಇಲ್ಲಿ ಸಹ ಅಂತ ಹತ್ತಿ
ಹತ್ತಿದ ಸರ್ ನಾನು. ಹ್ಞೂ ಹಂಗೆ ನೋಡ್ಕದ ಕಲಿಯೋದು.
ಮಮ್ಮ ಮಮ್ಮ ಎಂತ ಇಟ್ಟವಲ್ಲ ಇಲ್ಲಿ ನೋಡು,
ಓ ಹತ್ತಿದ್ರು ಮಗ. ಓ ಹ್ಞೂ
ಸೂಪರ್.
ಇಟ್ಟವಲ್ಲ ಅಲ್ಲ ಹಿಂದೆ ತಾಳಿಲ್ಲ.
ಹಾಂ ಅವು ಕೈ. ಹ್ಞೂ
ಹ್ಞೂ ತನು ಅಂತ ಇರುತ್ತಲ್ಲ, ಅಲ್ಲಿ ಕಾಲಿಡ್ಬೇಕು.
ಇಲ್ಲಿ ತಾಳಿಲ್ಲ.
ಹಾಂ ಅಲ್ಲಿ ತಾಳ ಇಡ್ಬೇಕು.
ನೀವು ನೀವು
ನಾ ಹತ್ಲೇನ ಅಲ್ಲಿರ್ಬೇಕಿನೋ. ಸರಿ ಹತ್ತು ಸರಿ.
ಇಲ್ಲ ತಿಂತವ.
ನೀವು ಹತ್ತಿರಿ, ಈಜಿ ಇದೆ ನಮ್ಮ ತನು ಹೇಳ್ತಾನಲ್ರಿ.
ಯಾರು ಇಲ್ಲಲ್ಲ ನೋಡೋಣ ಹತ್ಲೆ.
ಹ್ಞೂ ಹತ್ತು
ಯಾಕೆ ಕೊಂಗ್ಲಿ ಹಿಡೀಲಿ?
ಹುಷಾರು. ಆಮೇಲೆ ಕಾಲು ನೋಯ್ತಿ ಕೈ ನೋವು ತನ್ಬೇಕು ನೋಡು.
ಇಲ್ಲ, ನಮ್ಗೆ ರೂಢಿ ಐತಿ.
ರೂಢಿ ಐತಿ ದಿನ ಹತ್ತೇನ ಯಾವಾರ ಹತ್ತಿರ ಕೈ ಕಾಲು ಹಿಡಿತಾವೆ.
ಇಲ್ಲಿ.
ಟೈಮ್ ನೋಡ್ರಿ ಮೂರು ಗಂಟೆ ಆತು. ಮನೆಗೆ ಬಂದು ಎಷ್ಟೋ ದಿನ ಆಗಿತ್ತು. ರೊಟ್ಟಿ ತಿಂದ ಮನೆ ಮಾಡಿದ್ರೆ ಸುಮ್ಮನೆ ಟೆನ್ಷನ್ ಒಳಗೆ ಹೊಚ್ಚಲ್ಲಿ ಬಿಟ್ಟು ಅವನ್ನ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡತ್ತಾಡ್ರಿ ಮಧ್ಯಾಹ್ನ. ಏನು ಮಾಡಾಕತ್ತಿ?
ಈಗ ಹೇಳಿದಲ್ಲ ರೊಟ್ಟಿ ರೊಟ್ಟಿ ಮಾಡಾಕತ್ತೆ ಬಿಸಿ ಬಿಸಿ ಅಂತೇಳಿ ಅದನ್ನ ಮಾಡಾಕತ್ತೀನಿ ನಾನು.
ಮಾತಾಡವಲ್ಲ.
ನೀ ಹೇಳಿದ್ದ ಯಾಕೆ ನಿಂಗೇನು ಡೌಟ್ ಅನ್ನಿಸ್ತೇನೆ ರೊಟ್ಟಿ ಅಂತೇಳಿ?
ನಿನ್ನ ಬಾಯಲ್ಲೇ ಇದ್ರೆ ಕೇಳಕ್ಕೆ ಚಂದಲ್ಲ.
ಹ್ಞೂ ನಾನು ಈಗ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ ರೀ. ಹೊಟ್ಟೆ ಉಬ್ಬಿಸಿ ಹೊಟ್ಟೆ ಉಬ್ಬಿಸಿ ಬೆಂಡೆಕಾಯಿ ಪಲ್ಯ ತೋರಿಸ್ರಿ ರೀ ಸ್ವಲ್ಪ. ಹಾಗೆ ಅದನ್ನ ಟೇಸ್ಟ್ ನೋಡೋರಿ. ನಾನು ಬೆಳಿಗ್ಗೆ ಅವಸರ ಮಾಡೀನಿ, ನಂಗೆ ಟೇಸ್ಟ್ ಗೊತ್ತಾಗಿಲ್ಲ. ಆದ್ರೆ ಅದಕ್ಕೆ ಹಾಂ ಅದಕ್ಕೆ ಎರಡು ಸರಿ ಸರಿ ಹೋಗುತ್ತೆ.
ಬಿಸಿಲಿಗೆಲ್ಲ ಸೆಕೆ ಆಗೈತದ ಈಗ. ಹ್ಞೂ
ಆದ್ರೆ ಅದಕ್ಕೆ ರೈಸ್ ಇಲ್ದಂಗೆ ಆತು. ಇದ್ದಿದ್ದು ಚಿತ್ರಾನ್ನ ಮಾಡಿದೆ ಬೆಳಿಗ್ಗೆ.
ಹ್ಞೂ ನಡಿ ಸ್ವಲ್ಪ ಅದೇನು ದೊಡ್ಡ ಆಗುತ್ತೆ, ಐದು ನಿಮಿಷ ಆಕತ್ತೆ ಅನ್ನ.
ಬ್ಯಾಡ ಊಟ ಹೋಗಲ್ಲ, ಸಾಕು ಈಟ್ ತಿನ್ನಕ ಸಾಕಾಗ್ತೈತಿ.
ಆಲ್ ರೈಟ್,
ಹ್ಞೂ
ಬೇಡ ಹಂಗಾದ್ರೆ ಅನ್ನ.
ಬಟ್
ರೊಟ್ಟಿ ಅಷ್ಟು ತಿಂದ್ರೆ ಉಣ್ಣಂಗೆ ಆಗಂಗಿಲ್ಲ ಅದಕ್ಕೆ.
ಅದನ್ನಾರ ಏನು ಉಣ್ತೀಯಪ್ಪ ನೀರು ಅನ್ನನ ಬಾರಿ ಉಣ್ತದೆ ಮೇಲೆ ಇಡ್ಸಿನ ಅಂದ್ರೆ ಇಟ್ಟರು ಬೆಳಿಗ್ಗೆ ಏನಾರು ಬಿಸಿ ರಾತ್ರಿಗೆ ಏನು ಮಾಡಕ್ಕೆ.
ಹ್ಞೂ ಹ್ಞೂ ಟೈಮ್ ಎಂಟು ಗಂಟೆ ಆಯ್ತು. ಸಂಡೇ ಇವತ್ತು ಸೂಟಿ ಮಾಡಿದ್ವಿ ಅಂಗಡಿನ. ಹತ್ತೈತೆ ಕೆಲಸ, ಅದು ಇದು ಟೆನ್ಷನ್, ಹಾಳು ಮೂಳು, ತಲೆ ಕೆಟ್ಟ ಹಾಳಾಗೋಗೈತಿ.
ಪಪ್ಪ,
ವಾಪಸ್
ನೀನ್ ಮಮ್ಮಿನ ಸ್ಯಾಂಡ್ವಿಚ್ ಮಾಡೋದು ನೋಡ್ಲಿನಾ?
ಇಲ್ಲಪ್ಪಾಜಿ, ನಾ ಮನ್ಯಾಗ ಇರೋಂಗಿಲ್ಲ, ಕೆಲ್ಸಕ್ಕೆ ಹೋಗಿರ್ತೀನಿ.
ಮತ್ತೆ ನೋಡ್ಲಂತ ಉಂಟಿನ?
ಹ್ಞೂಪ್ಪ, ಇವತ್ತು ಇವರು
ಅವತ್ತು ಮೊನ್ನೆ ಪಪ್ ಅವತ್ತು ಮೊನ್ನೆ ಮಮ್ಮಿ ಬಿಸಿ ಮಾತ ಬಂದಿದ್ದುಲ್ಲ.
ಹತ್ತು ಮುಗಿಸು.
ಹಾಂ ಅವತ್ತು ನಮ್ಮ ಅಂಗಡಿ ತೊಗೊಂಬಂದಿರಲ್ಲ ಸಾಯಂಕಾಲ ಬಿಸಿ ಮಾಡ್ಕೊಂಡು.
ಒಬ್ಬ ಅಜ್ಜದ ತೊಟ್ಟಿದೀಯಲ್ಲ.
ಹಾಂ, ಅವ ಅಜ್ಜ ಕೊಟ್ಟನಲ್ಲ, ಸೇರಿ ಮಾಡಿದ್ನಲ್ಲ ಅವತ್ತು.
ನೆನ್ಪಿಟ್ಟಿರ್ತೀನಿ ನೋಡು.
ಇವೆಲ್ಲ ಬಿಟ್ಟಿರ್ತೇನಪ್ಪ ನೀ.
ಮತ್ತೆ ನೀನು ಹತ್ತು ಹೈ ತಡಿ, ನೀನು ಹೈ.
ಹಾಂ, ಮೊನ್ನೆ ರೀ ಅವ್ರ ಮಮ್ಮಿ ನಂಗೆ ಸ್ಯಾಂಡ್ವಿಚ್ ಮಾಡ್ಕೊಂಬಂದಿಲ್ಲ ರೀ. ನಾ ಒಂದು ಸಲ ನೋಡಿಲ್ಲ, ಯಾಕಂತಂದ್ರೆ ನಾ ಅಂಗಡಿಯಾಗ ಇರ್ತೀನಿ. ಒಂದು ದಿವ್ಸ ಬಿಸಿ ಬಿಸಿದು ಮಾಡ್ಕೊಂಡು ಕೊಟ್ಟಿಲ್ಲ ಅವ್ರ ಮಮ್ಮಿ ನನಗೆ. ಅದನ್ನ ಹೇಳಕತ್ತಾನ. ಅದು ಫೆಬ್ರವರಿ ಹದಿನಾಲ್ಕಕ್ಕೆ. ಅದು ಹೇಳ್ತಾನೆ ಈಗ ಅವ್ರ ಮಮ್ಮಿ ಸ್ಯಾಂಡ್ವಿಚ್ ಮಾಡಕ್ಕೆ ರೆಡಿ ಮಾಡತ್ತಾಳ್ರಿ ಇಲ್ಲಿ.
ಅದು ಟೈಮ್ ಆ್ಯಂಡ್ ಟೈಮ್ ಅಲ್ರಿ, ಇದು ಸ್ನ್ಯಾಕ್ಸ್ ಟೈಮ್ ಅಲ್ಲ, ಊಟ ಟೈಮ್. ಅವನು ತನೂ ಆಟ ಮಾಡ್ದ ಮಮ್ಮಿ.
ಸುಮ್ಮನೆ ಎಲ್ಲರೂ ಮನ್ಯಾಗ ಇದೀವಲ್ರಿ, ಹಾಗಾಗಿ.
ಅಂದ್ರೆ ಅವರು ನಿನ್ನೆ ಅಲ್ಲಿ ಬಂದು ಅಂಗಡಿ ಕಡೆ ಬಂದ್ವಲ್ಲ, ಅಲ್ಲಿ ಗೋಬಿ ಅದು ಕಟ್ಲೆಟ್ ತಿಂದೇ ಇದ್ರ ಬಂದು ಇದು ಮಾಡ್ಸಕ್ಕಂತಾನ ಬಂದಿದ್ರು ಅವರು.
ಹ್ಞೂ
ತೊಗೊಂಬರಕ ಬಂದಿದ್ವಿ ನಾವು ಬ್ರೆಡ್ ಕ್ಯಾಬೇಜ್ ತರಕಂತನ.
ಹ್ಞೂ ಹ್ಞೂ
ಆದ್ರೆ ಅದನ್ನ ತಿಂದ್ಬಿಟ್ರಲ್ಲ, ಬಂದು ಹೊಟ್ಟೆ ತುಂಬಿದ್ದಂಗೆ ಆತ ಅವ್ರಿಗೆ. ಏನೋ ಉಣ್ದನ ಮಕ್ಕೊಂಡ್ರು. ಅದಕ್ಕೆ ಇವತ್ತು ನೆನಪಾಯ್ತು ಅವನಿಗೆ.
ಹ್ಞೂ
ಮತ್ತಿಲ್ಲ ನಾವು ಬ್ರೆಡ್ ಅಲ್ಲೇ ಒಣಗಾಕತ್ತೇವು, ಹಂಗೆ ಮಾಡ್ಬಿಡೋಣ ಸರಿ ಅಂತೇಳಿ. ರೊಟ್ಟಿ ಅಲ್ಲವ ಮಧ್ಯಾಹ್ನ ಸ್ವಲ್ಪ ಇದು ಬಾಜಿ ಉಳಿತಂದ್ರೆ ರೊಟ್ಟಿಗಾಗತ್ತಾ, ಸ್ಯಾಂಡ್ವಿಚ್ ಆಗತ್ತಂತ
ಹ್ಞೂ ಹ್ಞೂ
ನಾ ಬಾಲ ತಿರುಗಿ ನಿಂತೀನಿ.
ಶ್ಯಾ ಸ್ಯಾಂಡ್ವಿಚ್ ಪಾರ್ಟಿ ಮಾಡ್ತೇವ್ರಿ ಈಗ, ಮನ್ಯಾಗದ್ದೀವಿ.
ಸ್ವಲ್ಪ ಮಾಡ್ತೀನಿ ಈಗ, ಮತ್ತೆ ಉಣ್ಣಲ್ಲ ಅವರು.
ಪಪ್ಪ, ಅನ್ನ ಅದನಲ್ಲ, ಇವು ಅದನಲ್ಲ, ಇಲ್ಲಿ ಒಟ್ಟಿದ್ದು ಒಂಟಿ ಬಲ್ಲ ಹಿಂಗ್ ಬಂತಿದ ಹಿಂಗ್ ಜಾರ್ ಬಿಡ್ತು.
ಓಪ ನೋವಾಯ್ತಾ? ಬಿದ್ದಿ ಏನಾಗಲ್ಲ. ಟೈಮ್ ನೋಡ್ರಿ ಎಂಟೂವರೆ. ಹೊರಗೆ ಹೋಗೋಣ ಅಂತಂದ್ರೆ ಟೈಮು ಓವರ್ ಆಗೈತಿ, ಬೇಡ ಅಂತೇಳಿ ಅವ್ರ ಮಮ್ಮಿ ಸ್ಯಾಂಡ್ವಿಚ್ ಮಾಡಾಕತ್ತಾಳ್ರಿ. ಏ ನಾಟಕ ಸ್ಯಾಂಡ್ವಿಚ್ ಮಾಡಾಕತ್ತಾಳ್ರಿ. ಇದು ಏನಂತೀರಿ ಅದಕ್ಕೆ? ಮೈಕ್ರೋವನ
ಮೈ
ಹಾಕಿದೊಳಗೆ ಬೇಯ್ಬೇಕನ?
ಹ್ಞೂ
ಎಷ್ಟು ನಿಮಿಷ?
ಅದೇ ಹೊಗೆ ಹೊಗೆ ಬರುತ್ತೆ.
ಏನು ಗ್ರೀನ್ ಲೈಟ್ ಹತ್ತಲ್ಲ ಅವಾಗ?
ಇಲ್ಲ, ಆಫ್ ಆಗುತ್ತೆ ಅದು ಲೈಟು. ಸರಿ ವರ್ಕ್ ಆಕತ್ತಿಲ್ಲ ಈಗ. ಅವಾಗ ಏನಾಕಿತ್ತು, ಗ್ರೀನ್ ಲೈಟ್ ಆನ್ ಆದ ಕೂಡಲೇ ಆಫ್ ಆಗುತ್ತಲೇ ರೆಡಿ ಆಗಿರ್ತೈತೆ, ಸಿಗ್ನಲ್ ಕೊಡೋದು.
ಹ್ಞೂ
ಈಗ ಅದು ಹಂಗೇನು ತೋರ್ಸೋದಿಲ್ಲ, ಒಟ್ಟಿನಲ್ಲಿ ಇದೊಂದು ಆನ್ ಆಗಿರ್ತೈತಿ, ಇದೇನು ಗೊತ್ತಲ್ಲ, ಒಟ್ಟಿನಲ್ಲಿ ಹೊಗೆ ಬರುತ್ತೆ, ಅಷ್ಟೊತ್ತಿಗೆ ಆಗಿರ್ತೈತಿ ಫ್ರೈ.
ಹ್ಞೂ ಹೌದಾ?
ಹ್ಞೂ ಇಲ್ಲಿ ರೆಡಿ ಮಾಡ್ಕೊಳತ್ತೀನಿ ನಾನು.
ಸ್ಯಾಂಡ್ವಿಚ್ ಮಾಡಾಕತ್ತಾಳ್ರಿ ಫ್ರೆಶ್ ಫ್ರೆಶ್. ಇದನ್ನ ತಿಂದು ಮಕ್ಕೊಂಬಿಡ್ದು ಇವತ್ತು.
ಹ್ಞೂ
ಮಧ್ಯಾಹ್ನ ರೊಟ್ಟಿ ಬಡ್ದೇವೆ. ಬಂದಿದ್ದು ಬರಲಿ, ಆ ದೇವನ ಕೃಪೆ ನಮ್ಮ ಮೇಲೆ ಇರಲಿ ಅನ್ನೋದು ಧೈರ್ಯ ಮಾಡೋದು ಹೋಗೋದು. ಹಂಗೆ ಟೆನ್ಷನ್ ಮಾಡ್ಕೊಂತ್ರೆ ಜೀವನ ಬದುಕೋದು ಭಾಳ ಕಷ್ಟ ಐತಿ. ಏನಾರ ಒಂದು ತಲೆ ತೊಗೊಂಡ್ರೆ ನಮಗೆಲ್ಲ ಹೊಸ ಅನುಭವ, ಅನುಭವ ಅಂದಮೇಲೆ ತಾನ ಮನುಷ್ಯ ಚೇಂಜ್ ಆಕಾನ ಅಂತಾರಲ್ಲ, ಇದೆ ನೋಡ್ರಿ.
ಇವು ಅಲ್ಲೇ ಏರಿ ಬಿಟ್ಟು ಬಿಟ್ಟಿದ್ವಿ ಇವತ್ತು.
ಹ್ಞೂ ಬಾಜಿ ಮಾಡ್ಕೊಂಡಿ ಬೇರೆ ಬಾಜಿ ತುಂಬಿ
ಅವ ಹಾಂ ಅವು ಅದ್ರೊಳಗೆ ಇಡೋದು. ಏಯ್ ಅದು ಇದು ನೋಡಿ ಹೊಗೆ ಬರಾಕತ್ತಲ್ಲ ಅದು ಹಂಗ.
ಏನು ಚಟಪಟನ ಆಗತ್ತಲ್ಲ.
ಇದು ರೀ ಕ್ರೀಮ್ ಐತೆ, ಅದನ್ನ ಹಾಕತ್ ಅಂತ ಹಾಕಿ
ಹ್ಞೂ ಇಲ್ಲ ಕ್ರೀಮ್ ತಗೋ.
ಇಲ್ಲಿ ಇಪ್ಪತ್ತೈದು ಮಾರ್ಚ ಇದೆ.
ಮಾರ್ಚ್ ಇಪ್ಪತ್ತೆಂಟು ಐತೆ. ಹ್ಞೂ, ಮಾರ್ಚ್ ಇನ್ನು ಈಗಲ್ಲ ಸ್ಟಾರ್ಟ್ ಆಗೈತಿ.
ಹ್ಞೂ
ಬಿಫೋರ್ ಸಿಕ್ಸ್ ಮಂತ್ ಕೊಟ್ಟಿರ್ತಾರೆ ಅವನು.
ಹ್ಞೂ ಹ್ಞೂ ಇಪ್ಪತ್ತೈದಲ್ಲಿ ಇದೆ.
ಹ್ಞೂ
ಮಾರ್ಚ್ ಐದಕ್ಕೆ ಮುಗ್ದೈತಿ ಇದು.
ಏನಾಗಲ್ಲ ಹಾಕ.
ಬೇಕ್ ವೆಜ್
ವಾ.
ಒಂದ್ಸರಿ ನೋಡ್ಬೋದು. ಇದಕ್ಕೂ ನಮಗೆ ಕ್ರಿಸ್ಪಿ ಕ್ರಂಚಿ ಕ್ರಂಚಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೋದು.
ಹ್ಞೂ
ಈಗ ಆಗೈತೆ ಅದು ಪರ್ಫೆಕ್ಟಾಗಿ.
ನೋಡಿ, ನಮ್ಮ ಅಕ್ಷತ ಸಿಸ್ಟರ್ ವ್ಯೂವರ್ ಕೊಟ್ಟಿದ್ವಿ ಇದನ್ನು ಗಿಫ್ಟ್ ಮನೆ ಓಪನಿಂಗ್ ಒಳಗೆ. ನಮ್ಮ ಮನೆಗೆ ಭಾಳ ಇಷ್ಟ ಐತೆ ಅದು. ವರ್ಕ್ ಆತು ನೋಡ್ರಿ ಈಗ.
ಈಗ ಇದನ್ನು ಕಟ್ ಮಾಡ್ಬೇಕ್ರಿ. ತೋರಿಸಿ ಕಟ್ ಮಾಡಿ ಈ ಕಡೆ ಇನ್ನೊಂದು ಇಡ್ತೈತೆ.
ಇನ್ನೊಂದು ಹಾಕ್ತೆ.
ಈ ತುಪ್ಪ ಹಾಕ್ಬೇಕ್ರಿ ಇರ್ಲಿ ಇದಕ್ಕೆ. ನಮ್ಮ ಮನೆಗೆ ತುಪ್ಪ ಇಲ್ಲ ಸದ್ಯಕ್ಕೆ, ಖಾಲಿ ಆಗೈತಿ. ಬಡವ್ರು ಆಗ್ಬಿಟ್ಟಿವಿ, ತುಪ್ಪ ತಿನ್ನಕ್ಕೆ ಆಗಲ್ದು ಯಾಕೆ ಅಲ್ಲ.
ಹ್ಞೂ
ಅದು ಕರೆ.
ಸ್ವೀಟ್ ಬೇಡ, ಬ್ಯಾಸಿಗೆ ತುಪ್ಪ ತಿಂತಿ.
ಹಾಂ, ಅದು ಕರೆ. ಹಿಟ್ಟು ಭಾಳ ಹಿಟ್ಟು ಅಂದ್ರೆ ನಮ್ಮ ಮನೆಯಾಗ ಸ್ವಲ್ಪ ಹಿಟ್ಟಿಂದ ಜಾಸ್ತಿ ಊಟ ಮಾಡಿದ್ರಂದ್ರೆ ಅನಾಹುತ ಆಕ್ಕವು ಗುಳ್ಳಿ ಪಳ್ಳಿ ಎಲ್ಲ. ಇದನ್ನು ಹಿಂಗೆ ಟೈಟಾಗಿ ಹಿಡಿದು ಮುಚ್ಚಬೇಕ್ರಿ.
ಕುಂದ್ರಿಸಿದೆ.
ಹಾಂ, ಅದು ಚಟ್ ಅಂತ ಸೌಂಡ್ ಬರಬೇಕು ಅಂದ್ರೆ ಪರ್ಫೆಕ್ಟ್ ಕುಂತಿರ್ತೈತೆ ಅದು.
ಹ್ಞೂ
ಚಾಕು ಕಟ್ ಮಾಡಿ, ಚಾಕು ಪರ್ಫೆಕ್ಟ್ ಆಯ್ತು, ಕುರು ಕುರು ಅಂತೈತಿ.
ನಾವು ತಗಣಿ ಮಾಡಕ್ಕೆ ಬಂದ್ರೆ ಭಾರಿ ಇಷ್ಟ, ಬ ಮಸ್ತ್ ಆಗಿತ್ತು ಅದು. ಇನ್ನೂ ಬಿಸಿ ಇತ್ತು ಅವತ್ತು.
ಮಮ್ಮಿ
ಅಲ್ಲೇ ಅದು ತವಾದಾಗ ಮಾಡಿದ್ದ ಅವತ್ತು. ಇದು ಸಿಕ್ಕಿದ್ದಿಲ್ಲ, ಮೇಲಿತ್ತಲ್ಲ
ಹ್ಞೂ ಹ್ಞೂ ಹ್ಞೂ
ಮಮ್ಮಿ ನಾನು ಮದಿನಲ್ಲ ಇದು ವಾಸನೆ ಬರ್ತೈತೆ ನಂದ.
ತವಾ ಫ್ರೈ ಮಾಡಿದ್ದೆ ಅದನ್ನ. ಓಪ ಹಾಂ, ನೀ ಎದಿ. ಹೌದಾ?
ನಾನು ಅದಿನ ನಂಗೆ ವಾಸನೆ ಬರ.
ಹ್ಞೂ, ತೋರಿಸ್ತೀನಿ. ಕೊಟ್ಟೆ ತಡಿಕಂತ. ಅಯ್ಯ ನೋಡ್ರಿ, ಏನು ಪರ್ಫೆಕ್ಟಾಗಿ ಬಂದೈತಿ.
ಹ್ಞೂ ಸೂಪರ್.
ಕಂದ ಬಾ.
Yummy yummy
yummy yummy. ಹೆಂಗೈತೆ ಟೇಸ್ಟ್?
ಸೂಪರ್.
ಸರಿ ಸರ್, ಟೇಸ್ಟ್ ಮಾಡ್ರಿ ನೀವು.
ಹ್ಞೂ ಹ್ಞೂ
ಏನು ಮಸ್ತ್ ಬಂದೈತೆ ನೋಡ್ರಿ.
ಹ್ಞೂ
ಭಾಳ ಸಲ ಮಾಡ್ಯ ಏನ್ ತೋರ್ಸ್ಬೇಕಾಗಲ್ಲ ಹೊರನೇ ನೋಡ.
ಹೌದಾ? ನಾವು ಮಾಡ್ದಾಗೆಲ್ಲ ತೋರಿಸ್ತೀವಿ ನೋಡಿ ಹೆಂಗೆ ಈಗ.
ಹೆಂಗೀಗ ಏನು
ನೋಡ್ರಿ ಮನೆ ಹೆಂಗಂತಾನೆ.
ನೋಡಿ.
ಫ್ಯಾಶ್ ನಾನೆಲ್ಲಿಲ್ಲ ಮತ್ತೆ ನೀವು ಅಲ್ಲಿ ಬಂತೀನಿ.
ಹ್ಞೂ, ಹೇಳು.
ನಮ್ದು ಬಾಲು ತೋಟ ಬಾಲು ತೋಟ ಭಯ್ಯ
ಬಾಳ್ಬಿಟ್ಟು ಬಂದು ತಿಂದು ಬರ್ರಿ ನೀವು.
ಬಾಲ್ಗೋಡಿಗೆ ಬಂದು ತಿಂದು ಬರ್ರಿ.
ಹ್ಞೂ, ನೀವು ಟೇಸ್ಟ್ ನೋಡಿ. Don't touch.
ಹ್ಞೂ ಮಸ್ತು.
ಹ್ಞೂ, ಇಲ್ಲ, ಇವತ್ತು ಹಂಗಾತದ.
ನಾವು ಸ್ಯಾಂಡ್ವಿಚ್ ಪಾರ್ಟಿ ತಿನ್ನ
ಇಲ್ಲಾಂದ್ರೆ ಮಾಡಿದ್ರೆ ನಾವು ಆರು ಗಂಟೆ
ನಮ್ಮ
ಮಾಡಾಕತ್ತೀವಿ.
ಆರು ಆರೂವರೆಗೆ ಮಾಡ್ಕೊಂಡಿರ್ತೀನಿ.
ಇವು ಭಯ್ಯ
ಇವತ್ತು ಅವ್ರು ಎದ್ದಿಲ್ಲ ಲೇಟ್ ಅಲ್ಲ, ಮತ್ತು ಅದಕ್ಕೆ ಹೊತ್ತಾಗೈತೆ ಅದು.
ಯಾರು ತಾನು? ಯಾರು ಯಾರು ಹೋಗ್ತಾನೋ?
ನೀವು ಹಿಂದೆ ಬಂದು ಅಮ್ಮ ಮಾಡ್ತೀನಿ.
ಹ್ಞೂ,
ನಾವು
ನಮ್ಮ ಇವರು ಇಷ್ಟರು ಬರ್ರಿ.
ಅಷ್ಟು ಮಂದಿಗೆ ಆಗ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ಮಾಡಿ ಏನು ಎಲ್ಲ ವ್ಯೂವರ್ ಬಂತೇನ ಅಷ್ಟು ಅದ್ರಾಗ ಶೇರ್ ಮಾಡ್ಬೇಕಲ್ಲ ಅಪ್ಪಾಜಿ?
ಹಂಗೆ ಶಿಮ್ಮ ಕರೀತ ನಾವ ಎಲ್ಲ ಬೈ ಬರ್ರಿ.
ಹ್ಮ್.
ಏನ್ ಮಾಡ್ಬೇಕು?
ಇಲ್ಲಿ ಇಲ್ಲಿ ಕರಿ, ಇಲ್ಲಿ ದೊಡಮ್ಮ ಅದಾಳ, ದೊಡಮ್ಮ ಕರಿ, ಸ್ಯಾಂಡ್ವಿಚ್ ತಿನ್ ಬಾ ಅಂತೇಳಿ.
ನಿನ್ನ ಬಾ.
ದೊಡ್ಡಮ್ಮ ನಿನ್ನ ಬಂತ ಕರಿ.
ಪ್ರೀತು ಕರ್ಕೊಂಬಾ ನೀನ ಅನ್.
ಸೌಂಡ್ ಕೊಡೋದು.
ಪಿತ್ತನ್ ತೊತ್ತಂಬ ನೀನ.
ಹಾಂ,
ಬಸ್ ನಾವು ಬರ್ತೇವಪ್ಪ.
ಓಕೆ.
ಪಾರ್ಸಲ್ ತರ ತರಲ್ಲಪ್ಪ, ಕೊಡಲ್ಲಪ್ಪ.
ಉಗುಳಕ್ಕಾಗಲ್ಲ, ನಾವು ಉಗುಳಕ್ಕಾಗಲ್ಲ.
ಹ್ಮ್.
ಸ್ನೇಹಿತರೆ, ರಾತ್ರಿ ಹನ್ನೊಂದುವರೆ ಸುಮಾರು ತನು ಈ ಥರ ಹೆಂಗೆಂಗೋ ಏನೇನೋ ಮಾಡಾಕತ್ತಿದ. ಒಂದು ಸ್ವಲ್ಪನೇ ಏನೊಂದನ್ನು ಅರ್ಥನ ಆಗೋಲ್ದು, ಅವ್ನಿಗೆ ಏನೊಂದು ಹೇಳೋಕ್ಕೂ ಬರವಲ್ದಾಗೈತಿ. ಮತ್ತು ನಿಜ ನನಗಂತೂ ಜೀವ ಹೋಗಿ ಹೋಗಿ ಬಂದಂಗೆ ಆಗತ್ತಿತ್ತು. ವಿಚಿತ್ರ ಅಂದ್ರೆ ವಿಚಿತ್ರ ಆಡಾಕತ್ತಾನ. ಅಷ್ಟು ಸೆಕೆ, ಫ್ಯಾನ್ ಎಲ್ಲ ಒಂದು ಕ್ಷಣ ಇರಲ್ಲ, ಅವನು ಫ್ಯಾನ್ ಬೇಕಂತಾನ. ಅಂಥದ್ರಾಗ ಚಳಿ ಚಳಿ ಅಂತಂದ. ಹಂಗಂದು ಬೆಡ್ಶೀಟ್ ಹೊಚ್ಚಿದೆ ಒಂಥರ ವಾಮಿಟಿಂಗ್ ಅಂತಾನೆ, ವಾಮಿಟಿಂಗ್ ಮಾಡೋಕ್ಕಾಗವಲ್ದು. ಅವ್ನಿಗೆ ಏನೊಂದು ಹೇಳೋಕ್ಕಾಗವಲ್ದು. ನಾನು ಕೆಲವೊಂದು ವಿಡಿಯೋದಾಗ ನೋಡಿದಾಗ ಆ ಥರ ಮಾಡಿಸೋರಿಗೆ ಆದವ್ರಿಗೆ ಏನು ಆಕ್ಕಿರ್ತೈತೆ ಅಂತೇಳಿ ಗೊತ್ತಾಗಲ್ಲಂತ ಅವ್ರಿಗೆ ಹೇಳೋಕೆ. ಅಂತಂದ್ರೆ ಈ ಚಿಕ್ಕ ಮಗು ಏನು ಹೇಳ್ಬೇಕು ಹೇಳ್ರಿ, ನರಕ.